ಇತ್ತೀಚೆಗಂತೂ ಬಹುತೇಕರು ಕಿಡ್ನಿ ಸ್ಟೋನ್, ಪಿತ್ತಕೋಶದ ಕಲ್ಲಿನ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಈ ಸಮಸ್ಯೆಯನ್ನು ಆರಂಭದಲ್ಲೇ ಅರಿತುಕೊಂಡರೆ ಮುಂದೆ ಆಗುವ ಅನಾಹುತದಿಂದ ತಪ್ಪಿಸಿಕೊಳ್ಳಬಹುದು. ಆರಂಭದಲ್ಲೇ ಆರಂಭದಲ್ಲೇ ಈ ಸಮಸ್ಯೆಯನ್ನು ಮನೆಮದ್ದಿನ ಮೂಲಕ ನಿವಾರಿಸಬಹುದು. ಹಾಗಾದ್ರೆ ಪಿತ್ತಕೋಶದ ಕಲ್ಲನ್ನ ತೆಗೆಯಲು ಯಾವೆಲ್ಲ ಮನೆಮದ್ದುಗಳು ಉಪಯೋಗಕ್ಕೆ ಬರುತ್ತವೆ ಎಂಬುದನ್ನ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಯುರ್ವೇದದ ಪ್ರಕಾರ ದಾಸವಾಳದ ಸಹಾಯದಿಂದ ನೈಸರ್ಗಿಕವಾಗಿ ಪಿತ್ತದ ಕಲ್ಲನ್ನ ತೆಗೆಯಬಹುದಂತೆ. ದಾಸವಾಳದ ಹೂವನ್ನ ಒಣಗಿಸಿ ಅದರ ಪುಡಿಯನ್ನು ಒಂದು ಲೋಟ ಬೆಚ್ಚಗಿನ ನೀರಿನೊಂದಿಗೆ ಸೇವಿಸಬೇಕು. ಊಟವಾದ ಒಂದು ಗಂಟೆಯ ನಂತರ ಇದನ್ನು ತೆಗೆದುಕೊಳ್ಳಬೇಕು. ದಾಸವಾಳದ ಚಹಾವನ್ನು ಊಟಕ್ಕೆ ಮುಂಚಿತವಾಗಿ ಸೇವಿಸಬಹುದು. ಸೇವಿಸಿದ ಪ್ರಮಾಣವನ್ನು ಖಚಿತಪಡಿಸಿಕೊಳ್ಳಿ. ಶಸ್ತ್ರಚಿಕಿತ್ಸೆಯನ್ನ ತಪ್ಪಿಸಲು ಬಯಸುವವರಿಗೆ ಪಿತ್ತ ಕಲ್ಲುಗಳಿಗೆ ಇದು ಅತ್ಯುತ್ತಮ ಮನೆಮದ್ದು ಎಂದು ಹೇಳಲಾಗುತ್ತದೆ. ಇನ್ನು ಪಿತ್ತಕೋಶದ ಕಲ್ಲುಗಳನ್ನು ನಿಖರವಾಗಿ ತೆಗೆದುಹಾಕಲು ಈ ಸಂಪೂರ್ಣ ಸುರಕ್ಷಿತ ಮತ್ತು ನೈಸರ್ಗಿಕ ಪುಡಿಯನ್ನು ವೈದ್ಯರ ಶಿಫಾರಸಿನ ಪ್ರಕಾರ ಸೇವಿಸಬೇಕಾಗುತ್ತದೆ. ಆರೋಗ್ಯಕರ ಜೀವನಕ್ಕಾಗಿ ದಾಸವಾಳದ ಫಲಪ್ರದ ಗುಣಗಳನ್ನು ನೀವು ಪಡೆದುಕೊಳ್ಳುತ್ತಿರುವಾಗ ಪಿತ್ತಕೋಶದ ಕಲ್ಲುಗಳ ಚಿಕಿತ್ಸೆಯಾಗಿ ಎಲ್ಲ ನೈಸರ್ಗಿಕ ಮತ್ತು ಶುದ್ಧ ದಾಸವಾಳದ ಪುಡಿ ಉತ್ತಮ ಆಯ್ಕೆಯಾಗಿದ್ದು, ಮೂತ್ರ ವಿಸರ್ಜನೆಯನ್ನ ಉತ್ತೇಜಿಸುವ ದಾಸವಾಳದ ಪುಡಿಯು ಪಿತ್ತ ಕಲ್ಲುಗಳನ್ನು ದೂರವಿರಿಸಲು ಸೂಕ್ತ ಪರಿಹಾರವಾಗಿದೆ. ಇನ್ನು ದಾಸವಾಳದಲ್ಲಿರುವ ಹಣ್ಣಿನ ಆಮ್ಲಗಳು ವಿರೇಚಕ ಏಜೆಂಟ್ ಆಗಿ ಕೆಲಸ ಮಾಡಬಹುದು. ಇದರ ರಾಸಾಯನಿಕಗಳು ರಕ್ತದೊತ್ತಡವನ್ನ ಕಡಿಮೆ ಮಾಡಬಹುದು. ರಕ್ತದಲ್ಲಿನ ಸಕ್ಕರೆ ಮತ್ತು ಕೊಬ್ಬಿನ ಮಟ್ಟವನ್ನ ಕಡಿಮೆ ಮಾಡುವುದಲ್ಲದೆ ಹೊಟ್ಟೆ, ಕರುಳು ಮತ್ತು ಗರ್ಭಾಶಯದಲ್ಲಿನ ಸೆಳೆತವನ್ನ ಕಡಿಮೆ ಮಾಡುತ್ತದೆ. ಊತವನ್ನ ಕಡಿಮೆ ಮಾಡುವುದರ ಜೊತೆಗೆ ಬ್ಯಾಕ್ಟೀರಿಯಾ ಮತ್ತು ಹುಳುಗಳನ್ನ ಕೊಲ್ಲಲು ಪ್ರತಿಜೀವಕಗಳಂತೆ ಕೆಲಸ ಮಾಡುತ್ತದೆ. ಇನ್ನು ದಾಸವಾಳದ ಪುಡಿ ಬಹಳಷ್ಟು ಔಷಧೀಯ ಗುಣಗಳನ್ನ ಹೊಂದಿದೆ ಮತ್ತು ವಿಶೇಷವಾಗಿ ಹಲವಾರು ಕಾರಣಗಳಿಗಾಗಿ ಪರಿಣಾಮಕಾರಿ ಮೂಲಿಕೆಯಾಗಿ ಬಳಸಲಾಗುತ್ತದೆ. ದಾಸವಾಳದ ಪುಡಿಯ ಸಂಕೋಚಕ ಮತ್ತು ತಂಪಾಗಿಸುವ ಗುಣಲಕ್ಷಣಗಳು ಅತಿಯಾದ ಬಿಸಿಯಾದ ಹೊಟ್ಟೆಯನ್ನ ತಂಪಾಗಿಸುತ್ತದೆ, ನಿಮ್ಮ ಹಸಿವನ್ನ ನೈಸರ್ಗಿಕ ಮಟ್ಟಕ್ಕೆ ತಗ್ಗಿಸುತ್ತದೆ. ದಾಸವಾಳದ ಮೂತ್ರವರ್ಧಕ ಮತ್ತು ರಕ್ತ ತೆಳುಗೊಳಿಸುವ ಗುಣಗಳು ತೂಕ ಇಳಿಸಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಮನಸ್ಥಿತಿಯನ್ನ ಸುಧಾರಿಸುತ್ತದೆ. ಅಧಿಕ ರಕ್ತದೊತ್ತಡ ಮತ್ತು ಅಧಿಕ ಕೊಲೆಸ್ಟ್ರಾಲ್ ಸಮಸ್ಯೆ ಇರುವವರಿಗೂ ಈ ದಾಸವಾಳದ ಪುಡಿಯ ಸೇವನೆ ಬಹಳ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.